ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸುನಂದ ಕೇಳ್ತಾ ಇರ್ತಾಳೆ, ಇವಾಗ ಹೇಳು ಗೌರವ, ನೀನು ಏನಕ್ಕೆ ಬಂದಿದ್ದೀಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಏಕೆಂತಂದರೆ ನೀನು ಏನಾದರೂ ಕಾರಣ ಇಲ್ದಲೇ ನೀನು ಬರಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನಿಜ ಹೇಳು, ಏನಕ್ಕೆ ಬಂದಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ನೋಡಿ ಅಕ್ಕ, ನೀವು ಒಬ್ಬರು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು. ನಾನು ಬಂದಿರೋದು ಶಂಕರವರ ಖುಷಿಗೋಸ್ಕರ, ನೆಮ್ಮದಿಗೋಸ್ಕರ, ಪಾಪದ ಜೀವ ಅಕ್ಕ ಅವರು, ಅದಕ್ಕೋಸ್ಕರ ನಾನು ಭುವಿ ಜೊತೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಸುನಂದ ಹೇಳ್ತಾ ಇರ್ತಾಳೆ, ಏನವ ನೀನು ಈ ರೀತಿ ಹೇಳ್ತಾ ಇದೀಯಾ, ನೀನು ನನ್ನ ಮಾತು ಯಾವ ರೀತಿ ಇದೆ ಗೊತ್ತಾ, ಒಳ್ಳೆ ಕತ್ತಿಗೆ ನೇಣಾಕ್ದಂಗಿದೆ, ನೀನೇ ಕೈಯಾರ ನೇಣಾಕ್ದಂಗಿದೆ ಅಂದಾಗ, ಯಾಕಕ್ಕ ಈ ಥರ ಅಂತ ಇದ್ದೀರಾ ಅಂತ ಅನ್ಬೇಕಾದ್ರೆ, ಶಂಕರನ ಜೀವನದಲ್ಲಿ ಯಾವತ್ತಿದ್ರೂ ನಿನಗಷ್ಟೇ ಜಾಗ ಇರೋದು, ನೀನಷ್ಟೇ ಅವನಿಗೆ ಇಂಪಾರ್ಟೆಂಟ್ ಆಗಿರೋದು, ಗಂಗಾ ಅಲ್ಲ. ವಿಧಿ ಇಲ್ದಲೇ ಅವನು ಈ ಮದುವೆನ ಆಗ್ತಾ ಇದ್ದಾನೆ. ನಿಜವಾಗ್ಲೂ ನಮ್ಮ ಶಂಕರ ಖುಷಿಯಾಗಿರ್ತಾನ ಗಂಗನ ಮದುವೆ ಆದರೆ, ಅದನ್ನು ಯೋಚನೆ ಮಾಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ತಲೆ ಕೆಡ್ಸ್ಕೊಬಿಡಿ ಅಕ್ಕ, ಏನೇನಾಗಬೇಕು ಅದು ಖಂಡಿತ ಆಗುತ್ತೆ, ನಾವೆಲ್ಲ ಅಂದ್ಕೊಂಡಂಗಾಗಲ್ಲ, ದೇವ್ರಿಚ್ಛೆ ಏನಿರುತ್ತೆ ಅದೇ ಆಗೋದು. ಸೊ ನಾವು ಅಲ್ಲಿವರೆಗೂ ಸಹ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಷ್ಟೇ, ನೀವು ತಲೆ ಕೆಡಿಸ್ಕೊಬೇಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಸುನಂದ ಮತ್ತೆ ಹೇಳ್ತಾ ಇರ್ತಾಳೆ, ಏನು ಗೌರವ ನೀನು ಹೇಳೋದು ನನಗೊಂದು ಅರ್ಥ ಆಗ್ತಿಲ್ಲ, ನಿನ್ನ ಕಣ್ಮುಂದೆ ಅನ್ಯಾಯ ನಡೀತಾ ಇದೆ, ಮೋಸಕ್ಕೇ ಜಯ ಸಿಗ್ತಾ ಇದೆ, ಆದರೆ ನಾವು ಏನು ಮಾಡೋಕ್ಕಾಗದೆ ಸುಮ್ಮನೆ ಕೂತ್ಬಿಟ್ಟಿದ್ದೀವಲ್ವ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡೋಣ ಬಿಡು ಗೌರವ, ದೇವರು ಏನು ಮಾಡ್ತಾನೆ ಅಂತ ಕಾಯ್ದು ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಟ್ಬಿಡು. ನೀನೇನು ಗೌರವ ಮದುವೆಗೆ ನಾಲ್ಕು ದಿನ ಮುಂಚೆ ಹಿಂಗೆ ಬಂದಿದ್ಯಾ, ತುಂಬ ಬದಲಾಗ್ಬಿಟ್ಟಿದ್ಯಾ, ಶಂಕರ ನೋಡದೆ ಉರಿದು ಬೀಳ್ತಾ ಇದ್ದೆ, ಅಂಥದ್ರಲ್ಲಿ ಇವಾಗ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಇಷ್ಟು ಸೈಲೆಂಟ್ ಆಗಿದೆಯಾ, ಅದರಲ್ಲೂ ಅವನಿಗೆ ಒಳ್ಳೇದಾಗಬೇಕು ಅಂತ ಕೇಳ್ತಾ ಇದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾ ಇರಬೇಕಾದ್ರೆ, ಆವಾಗಲೂ ಅಷ್ಟೇ ನನಗೆ ಅವನ ಮೇಲೆ ಕೋಪ ಇತ್ತು, ದ್ವೇಷ ಏನಿರಲಿಲ್ಲ ಅಕ್ಕ, ನನಗೆ ಅವ್ನು ಚೆನ್ನಾಗಿರ್ಬೇಕಷ್ಟೇ ಅಂತ ಹೇಳ್ತಾ ಇರ್ತಾಳೆ. ನನಗೆ ಯಾವತ್ತೂ ಅವನ ಮೇಲೆ ದ್ವೇಷ ಇಲ್ಲ ಅಕ್ಕ, ಅದಕ್ಕೋಸ್ಕರ ನಾನು ಬಂದೆ. ಅದರಲ್ಲೂ ನನಗೆ ಒಬ್ಬರಿಂದ ತುಂಬ ಜ್ಞಾನೋದಯ ಆಗ್ತಿದೆ ಇತ್ತೀಚೆಗೆ ಅಂದಾಗ, ಜ್ಞಾನೋದಯನ ಯಾರಿಂದ ಅಂತ ಅಂದಾಗ, ನನಗೊಬ್ಬರು ವೆಲ್ ವಿಷರ್ ಇದ್ದಾರೆ ಅಕ್ಕ, ಅವರು ಅವಾಗವಾಗ ಕಾಲ್ ಮಾಡಿ ಈ ಥರ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇರ್ತಾರೆ. ಅವರೇ ನನಗೆ ಫೋನ್ ಮಾಡಿ ಹೇಳಿದ್ದು, ಈ ಮದುವೆ ಎಲ್ಲನೂ ಮುಂದೆ ನಿಂತು ನೀವೇ ಮಾಡಬೇಕು ಅಂತ, ಅದಕ್ಕೋಸ್ಕರ ಬಂದೆ ಅಂತ ಅಂದಾಗ ಶಂಕರ ಮಾತನ್ನ ಕೇಳಿಕೊಂಡು ಸ್ವಲ್ಪ ಶಾಕಾಗಿ ಗೌರಿ ಹತ್ರ ಬರ್ತಾ ಇರ್ತಾನೆ. ಹಾಗೆ ಶಂಕರ ಬಂದ ಕೇಳ್ತಾ ಇರ್ತಾನೆ, ಗೌರಿ ನಿನ್ನ ಹತ್ರ ಮಾತಾಡಬೇಕು ಅಂದಾಗ, ಅದೇನು ಹೇಳಿ ಶಂಕರ ಅವರೇ ಅಂತ ಅಂದಾಗ, ಯಾರೋ ವೆಲ್ವಿಷರ್ ಅವಾಗವಾಗ ಕಾಲ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೆಲ್ಲ, ಅವ್ರ ಫೋನ್ ನಂಬರ್ ಕೊಡ್ತೀಯಾ ಅಂತ ಅಂದಾಗ, ಯಾಕೆ ಕದ್ದು ಕೇಳ್ಕೊಂಡ್ರಾ ನಾವು ಮಾತಾಡೋದನ್ನ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಹಾಗೇನಿಲ್ಲ, ಕದ್ದು ಕೇಳ್ಕೊಂಡಿಲ್ಲ, ಬರಬೇಕಾದ್ರೆ ಹಾಗೆ ಕಿವಿಗೆ ನಿಮ್ಮ ಮಾತು ಬಿತ್ತು ಅಷ್ಟೇ ಅಂತ ಅಂದಾಗ, ಹೌದಾ ಸರಿ ತೊಗೊಳ್ಳಿ ನಂಬರ್, ಆದರೆ ಹೆಸರೆಲ್ಲ ನನಗೆ ನಂಬರ್ ಇದೆ ಅಂತ ಕೊಟ್ಟಾಗ ಸರಿ thanks ಅಂತ ಹೇಳ್ಬಿಟ್ಟು ಹೋಗ್ತಿರ್ಬೇಕಾದ್ರೆ, ಮತ್ತೆ ಈ ಕಡೆ ಸುನಂದ ಯಾರದು ವೆಲ್ವಿಷರ್ ಅಂತ ಕೇಳ್ತಿರ್ಬೇಕಾದ್ರೆ, ನಿಮಗೆ ಅದೆಲ್ಲ ಗೊತ್ತಾಗಲ್ಲ, ನನಗೂ ಗೊತ್ತಿಲ್ಲ, ಬನ್ನಿ ಮಾಡೋಕ್ಕೆ ತುಂಬ ಕೆಲಸ ಇದೆ, ಮದುವೆ ಶಾಸ್ತ್ರಗಳು ಬೇರೆ ಮಾಡಬೇಕು, ಹೋಗೋಣ ಅಂತ ಹೋಗ್ತಿದ್ರೆ ಇದೇನಿದು ನಮ್ಮ ಗೌರವ ಇಷ್ಟು ಚೇಂಜ್ ಆಗಿದ್ದಾಳಲ್ಲ ಅಂತ ಸುನಂದನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಆಫೀಸಿಂದ ಈ ಕಡೆ ಗೌರಿ ಅಸಿಸ್ಟೆಂಟು ಫೈಲ್ನ ತೊಗೊಂಡು ಬಂದಾಗ ಬನ್ನಿ ಸೈನ್ ಮಾಡಿಕೊಡ್ತೀನಿ ಅಂತ ಕರ್ಕೊಬರ್ತಾ ಇರ್ತಾಳೆ. ಅಲ್ಲ ಮೇಡಮ್, ಇಷ್ಟು ದೂರ ಆಫೀಸ್ನ ಶಿಫ್ಟ್ ಮಾಡ್ಕೊಂಡಿದ್ದೀರಲ್ಲ, ನಿಮಗೆ ಗೌರ್ಮೆಂಟಿಂದ ಈ ಕಡೆ ಮನೆ ಕೊಟ್ಟಿದ್ದೀರಲ್ವ, ಅಲ್ಲೇ ಕ್ವಾರ್ಟರ್ಸಲ್ಲಿ ಇರ್ಬೋದಿತ್ತು ಅಂತ ಅಂದಾಗ, ಕೆಲವು ಫಂಕ್ಷನ್ ಇತ್ತು, ಅಂದರೆ ನಮಗೆ ತುಂಬ ಬೇಕಾದವ್ರದ್ದು ಮದುವೆ ಫಂಕ್ಷನ್ ಇತ್ತು, ಸೊ ಕೆಲಸ ಬಿಡೋಕ್ಕಾಗಲ್ಲ, ಹಾಗೆ ಭುವಿಗೋಸ್ಕರ ಎಲ್ಲ ಲೀವ್ ಖಾಲಿ ಆಗಿದೆ, ಅದಕ್ಕೋಸ್ಕರ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಬನ್ನಿ ಕೂತ್ಕೊಳ್ಳಿ ಅಂದಾಗ, ನಿಮ್ಮ ಮುಂದೆ ಕೂತ್ಕೋಬೇಕಾ ಮೇಡಮ್ ಅಂತ ಕೇಳ್ತಾ ಇರ್ತಾನೆ. ಪರವಾಗಿಲ್ಲ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೈನ್ ಮಾಡಿಬಿಟ್ಟು ಹೇಳ್ತಾ ಇರ್ತಾಳೆ. ಕೆಲವೊಂದನ್ನು ಮಾತ್ರ ನೋಡಿದ್ದೀನಿ, ಇನ್ನು ಕೆಲವೊಂದು ನೋಡಿಲ್ಲ, ಈಗ ಸೈನ್ ಮಾಡಿರೋಷ್ಟು ತೊಗೊಂಡೋಗಿ ಅಂತಂದಾಗ, ಇದು ಯಾರ ಮನೆ ಅಂತ ಕೇಳ್ತಿರ್ಬೇಕಾದ್ರೆ, ಇದು ನಮ್ಮನೆ, ನೀವು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಅಸಿಸ್ಟೆಂಟ್ನ ಕಳಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಂಕರನು ಸಹ ಅಡ್ಡ ಬಂದಾಗ ಅವನು ಡಿಕ್ಕಿ ಹೊಡೆದು ಕೆಳಗಡೆ ಫೈಲೆಲ್ಲ ಬಿದ್ದುಬಿಡ್ತವೆ. ಫೈಲೆಲ್ಲ ಬಿದ್ದಾಗ ಅಲ್ಲಿ ಗಂಗಂದು ಮತ್ತು ಶಂಕರಂದು ಇನ್ವಿಟೇಷನ್ ಕಾರ್ಡ ಒಂದಿನ ಕೊಟ್ಟಿರೋದು ಕಾರ್ಡು ಅಲ್ಲೇ ಇರುತ್ತೆ. ಅದನ್ನು ನೋಡಿ ಈ ಕಡೆ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನಿಂತ್ಕೊಳ್ಳ ಒಂದು ನಿಮಿಷ ಅಂತ ಆ ಇನ್ವಿಟೇಷನ್ ಕಾರ್ಡ್ ನೋಡಿದಾಗ ಒಂದು ಸ್ವಲ್ಪ ತುಂಬ ಶಾಕಾಗಿ ಶಂಕರ ನೋಡ್ತಾ ಇರ್ತಾನೆ. ಯಾಕೆ ಅಂತ ಅಂದರೆ ಗೌರಿ ಇನ್ವಿಟೇಷನ್ ಕಾರ್ಡೆಲ್ಲ ಹರಿದು ಕೊಟ್ಟಿದ್ದಾಳೆ ಅಂತ ಗಂಗಾ ಮಾಡಿರೋ ಪ್ಲ್ಯಾನೆಲ್ಲ ಈ ಕಡೆ ಶಂಕರನಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ನೆನಪಾಗ್ತಾ ಇರುತ್ತೆ. ಇದೇನಿದು ಕಾರ್ಡ್ ಇಲ್ಲಿದೆಯಲ್ಲ ಅಂತ ಅಂದಾಗ ಗೌರಿ ಹೇಳ್ತಾ ಇರ್ತಾಳೆ, ಓ ಕಾರ್ಡ್ ಇಲ್ಲೇ ಇದೆ ಅಲ್ವಾ, ನನಗೆ ಗೊತ್ತೇ ಆಗಲಿಲ್ಲ ಅಂದಾಗ ಅಸಿಸ್ಟೆಂಟ್ ಹೇಳ್ತಾ ಇರ್ತಾರೆ, ಮೇಡಮ್ ಅವತ್ತು ನೀವು ಟೇಬಲ್ ಮೇಲೆ ಅಲ್ಲೇ ಬಿಟ್ಟೋಗಿದ್ರಿ, ನಾನು ಕೊಡೋದನ್ನು ಮರೆತೆ, ಫೈಲ್ ಒಳಗಡೆ ಹಾಕಿ ಹಾಗೆ ಇಟ್ಬಿಟ್ಟೆ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ, ಅವತ್ತು ತುಂಬ ಹುಡ್ಕಾಡಿದೆ, ಆದರೆ ಅದು ಸಿಗಲಿಲ್ಲ, ಸಿಕ್ಕಿದ್ರೆ ಏನೋ ಒಂದು ಮಾಡ್ಬೋದಿತ್ತು, ಹೋಗಿ ಸಮಯ ಅಂತೂ ಬರಲ್ಲ, ಹಾಗೆ ಕೆಲವರು ಬದಲು ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಸರಿ ಆಯಿತು ಫೈಲ್ ತಗೊಂಡು ಹೋಗಿ ಅಂತ ಹೇಳಿ ಗೌರಿ ಹಾಗೆ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಂಕರ ಇನ್ವಿಟೇಷನ್ ಕಾರ್ಡ್ ಇಟ್ಕೊಂಡು ನೋಡ್ತಾ ಇರ್ತಾನೆ. ಛೇ ಸುಮ್ಮನೆ ಪಾಪ ನಾನು ಅವಳನ್ನ ಬಾಯಿಗೆ ಬಂದಂಗೆ ಅವತ್ತು ಬಾಯಿದೆ, ನೋಡಿದರೆ ನಾನು ಕೊಟ್ಟಿರೋ ಇನ್ವಿಟೇಷನ್ ಕಾರ್ಡು ಇಲ್ಲೇ ಇದೆ, ಹಾಗಾದರೆ ನನಗೆ ಪೋಸ್ಟ್ ಮುಖಾಂತರ ಕಳಿಸ್ದವ್ರು ಯಾರು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಕೋಳಿ ಮತ್ತು ಚುರುಮುರಿ ಸಾಫ್ಟ್ವೇರ್ ಜಾಕಿನ ಕರ್ಕೊಬರ್ತಾರೆ. ಹಣ ಬಂದ ಹಣ ಸಾಫ್ಟ್ವೇರ್ ಜಾಕಿ ಅಂತ ಅಂದಾಗ, ಏನ್ಲ ಎಲ್ಲಿಗೆ ಹೋಗಿದ್ಲ ಇಷ್ಟು ದಿನ ಕಾಣಿಸ್ತಿಲ್ಲ ನಮ್ಮ ಹುಡುಗರ ಕಣ್ಣಿಗೆ ಅಂತ ಅನ್ಬೇಕಾದ್ರೆ, ಸ್ವಲ್ಪ ಬೇರೆ ಪ್ರಾಜೆಕ್ಟ್ ಇತ್ತು ಅದಕ್ಕೋಸ್ಕರ ಬೇರೆ ಕಡೆ ಹೋಗಿದ್ದೆ, ಏನು ಮಾಡಬೇಕು ಹೇಳಿ, ಏನು ಸಾಫ್ಟ್ವೇರಿಂದ ಏನು ಕೆಲಸ ಮಾಡಬೇಕು ಅಂತ ಕೇಳ್ತಿರ್ಬೇಕಾದ್ರೆ ಶಂಕರ ಹೇಳ್ತಿರ್ತಾನೆ, ಆ ಥರ ಕೆಲಸ ಏನೂ ಇಲ್ಲ, ನನ್ನ ಹತ್ರ ಕೆಲವೊಂದು ನಂಬರ್ ಲಿಸ್ಟ್ ಇದೆ, ಅದನ್ನು ಕೊಡ್ತೀನಿ, ಅದ್ರ ಜಾತಕ ನೀನು ಕೊಡಬೇಕು ಅಂತ ಅನ್ಬೇಕಾದ್ರೆ, ಹಂಗಂದ್ರೆ ಏನು ಸರ ಅಂತ ಕೇಳ್ತಾ ಇರ್ತಾನೆ. ಆಗ ಕೋಳಿ ಹೇಳ್ತಾನೆ, ಹಂಗಂದರೆ ಆ ನಂಬರ್ ಡೀಟೇಲ್ಸ್ ಬೇಕು ಅಂತಂದಾಗ, ಬರೀ ಡೀಟೇಲ್ಸ್ ಅಲ್ಲ, ಅವ್ರ ಮನೆ ಅಡ್ರೆಸ್ ಸಮೇತ ನನಗೆ ಬೇಕು, ಯಾರ ಹೆಸರಲ್ಲಿದೆ, ಯಾರು ತೊಗೊಂಡಿದ್ದಾರೆ, ಎಲ್ಲ ಡೀಟೇಲ್ಸ್ ನನಗೆ ಬೇಕು ಅಂದಾಗ, ಓ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಟ್ರೈ ಮಾಡ್ತೀನಿ, ಪರವಾಗಿಲ್ಲ ಕೊಡಿ, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾ ಇರ್ತಾನೆ. ಆಗ ಶಂಕರ ಲಿಸ್ಟ್ನ ಕೊಟ್ಟ ತಕ್ಷಣ ಸಾಫ್ಟ್ವೇರ್ ಹುಡುಗ ಹೇಳ್ತಾ ಇರ್ತಾನೆ, ಇದು ನನಗೆ ನೀರು ಕುಡ್ದಂಗೆ, ಆದರೆ ಸ್ವಲ್ಪ ಟೈಮ್ ಕೊಡಿ ಅಂತ ಅಂದಾಗ, ನಂದೊಂದು ಲಿಸ್ಟ್ ಇದೆ ತೊಗೊಳ್ಳಿ ಅಂತ ಲಿಸ್ಟ್ ಕೊಟ್ಟಾಗ, ಇದೇನಿಲ್ಲ ಇದು ಈ ಥರ ವೋಟರ್ ಸಪ್ಲೈ ಏನಾದ್ರು ಮಾಡ್ತಿದ್ದೇನಿಲ್ಲ, ಈ ರೀತಿ ಲಿಸ್ಟ್ ಇದೆಯಲ್ಲ, ಡಾಕ್ಟ್ರು ಪೇಷಂಟ್ಗೆ ಔಷಧಿ ಬರ್ಕೊಡ್ತಾರಲ್ಲ ಆ ರೀತಿ ಲಿಸ್ಟ್ ಇದೆಯಲ್ಲ, ಏನಿಲ್ಲ ಇದು ಬೆಳಗ್ಗೆ ಒಂಥರ ತಿಂಡಿ, ಮಧ್ಯಾಹ್ನ ಒಂಥರ ತಿಂಡಿ, ಸೂಫ್ ಅಂತೆ, ತಂದೂರಿ ಚಿಕನ್ ಅಂತೆ, ಅದು ಇದು ಗ್ರೀನ್ ಟೀ, ಏನಿಲ್ಲ ಇದೇನಿಲ್ಲ ಇಲ್ಲಿ ಹೋಟ್ಲಲ್ಲಿ ಬರ್ದಂಗೆ ಬರ್ದಿದೆಯಲ್ಲ ಅಂತ ಕೋಳಿ ಸಾಫ್ಟ್ವೇರ್ನ ಕೇಳ್ತಾ ಇರ್ತಾನೆ. ನೋಡೋಣ ಇವರು ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ ನಿಮ್ಮ ಹುಡುಗರು, ನಾನು ಈ ಕೆಲಸ ಮಾಡಲ್ಲ ಅಂದಾಗ, ಏಯ್ ಅವ್ನು ಏನು ಕೇಳ್ತಾನೆ ಅದನ್ನೆಲ್ಲ ತಂದ್ಕೊಡ್ರಲ್ಲ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ಹುಡುಗನ ಹತ್ರ ಬಂದು ಹೇಳ್ತಾ ಇರ್ತಾನೆ, ನನಗೆ ಪ್ರತಿಯೊಂದು ಡೀಟೇಲ್ಸ್ ಬೇಕೇ ಬೇಕಾ, ನಂಬರ್ಲಿರೋ ಡೀಟೇಲ್ಸ್ ಬೇಕು, ನೀನೇನಾದರೂ ಸರಿಯಾಗಿ ಕೊಡಲಿಲ್ಲ ಅಂತಂದರೆ ನಿನ್ನ ನಂಬರ್ ಅಲ್ಲಿ ಸೇರಿಸ್ಬಿಡ್ತೀನಿ ಅಂತ ಬೈದ್ಬಿಟ್ಟು ವಾರ್ನ್ ಮಾಡಿ ಹೋಗ್ತಾ ಇರ್ತಾನೆ. ಒಂದು ಕಡೆ ಸಾಫ್ಟ್ವೇರ್ ಕೇಳ್ತಾ ಇರ್ತಾನೆ, ನನಗೊಂದು ಮ್ಯಾಂಗೋ ಜ್ಯೂಸ್ ಬೇಕು, ಡಯಟಲ್ಲಿದ್ದೀನಿ ಅಂತಂದಾಗ, ಇದು ಸೀಸನ್ ಎಲ್ಲ ಕಂಡ್ಲ ಇವಾಗ ಕೊಡೋಕ್ಕಾಗಲ್ಲ ಅಂದಾಗ, ಕೊಡಲಿಲ್ಲ ಅಂದರೆ ನೋಡಿ ವಾಪಸ್ ಹೋಗ್ತೀನಿ ಅಂತ ಅನ್ಬೇಕಾದ್ರೆ ಕೋಳಿ ಚುರುಮುರಿ ಸರಿ ಸರಿ ನೀನು ಏನೇನು ಹೇಳ್ತೀಯ ಅದನ್ನೆಲ್ಲ ತಂದು ಕೊಡ್ತೀನಿ, ಕೆಲಸ ಶುರು ಮಾಡು ಅಂತ ತರಕೆ ಅಂತ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಭುವಿ ಮತ್ತು ಗೌರಿ ಕಣ್ಣ ಮುಚ್ಚಲೆ ಆಡ್ತಾ ಇರಬೇಕಾದ್ರೆ ಭುವಿ ಹೌದ್ಕೋತಾ ಇರ್ತಾಳೆ. ಹಾಗೆ ಕಣ್ಣ ಮುಚ್ಚಲೆ ಆಡ್ತಾ ಆಡ್ತಾ ಮಿಸ್ಸಾಗಿ ಈ ಕಡೆ ಶಂಕರನ ನೋಡ್ತಾಳೆ. ಗೌರಿ ಸಿಕ್ಕಿದ್ದ ಚಾನ್ಸ್ ಅಂತ ಅಂದ್ಬಿಟ್ಟು ಭುವಿ ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಭುವಿನ ಹುಡ್ಕೋದು ಬಿಟ್ಟು ಈ ಕಡೆ ಶಂಕರ ಹತ್ರ ಬಂದಾಗೆ ತಪ್ಕೊಬಿಡ್ತಾಳೆ. ಬಿಡ್ರಿ ನಾನು ಭುವಿ ಅಲ್ಲ ಬಿಡ್ರಿ ಅಂತ ಅನ್ಬೇಕಾದ್ರೆ, ಏ ಕಳ್ಳಿ ನನಗೆ ಹೇಳ್ತಿದ್ಯಾ, ನೀನು ಭುವಿನೇ ಆಯ್ತಾ ಅಂತ ಬೇಕು ಬೇಕು ಅಂತ ಅವನನ್ನ ಗಟ್ಟಿಯಾಗಿ ಹಬ್ಕೊಂಡಾಗ ಶಂಕರನಿಗೂ ಸಹ ತುಂಬ ಫೀಲ್ ಆಗ್ತಾ ಇರುತ್ತೆ. ಜೊತೆಗೆ ಬಿಡ್ರಿ ನಾನಲ್ಲ ಭುವಿ ಅಂತ ಅಂದರೆ ಬೇಕು ಬೇಕು ಅಂತ ಶಂಕರನ್ನ ಕಡಿದು ಕೆಳಗಡೆ ಬೀಳಿಸ್ಬಿಡ್ತಾಳೆ. ಅವನಿಗೆ ಮುತ್ಕೊಟ್ಟಾಗ ಅವನು ಸಹ ಶಾಕಾಗಿ ಹಾಗೆ ಕೆಳಗಡೆ ಬಿದ್ದ ತಕ್ಷಣ ಭುವಿ ಓಡೋಡಿ ಬರ್ತಾಳೆ. ಅಯ್ಯೋ ಅಮ್ಮ ನಾನು ಇಲ್ಲೇ ಇದ್ದೀನಿ, ಅದು ಡೆವಿಲ್ ಅಂಕಲ್ ಅಂತ ಅಂದಾಗ ಈ ಕಡೆ ಬೈತಾ ಇರ್ತಾನೆ, ನೋಡೋಕೆ ಎಜುಕೇಟೆಡ್ ಥರ ಇದ್ದೀರಾ, ಎಷ್ಟು ದಪ್ಪ ಬೇರೆ ಇದ್ದೀರಾ, ಎದಳ್ರಿ ಮೇಕೆ ಅಂತ ಎದ್ದಾಗ ಸಾರಿ ನೀವಾ, ನನಗೆ ಗೊತ್ತಾಗಲಿಲ್ಲ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಏಂದ್ರೆ ಗೊತ್ತಾಗಲಿಲ್ಲ, ಭುವಿ ನೋಡಿದರೆ ಇಷ್ಟು ಚಿಕ್ಕವಳು, ನಾನು ನೋಡಿದರೆ ಇಷ್ಟು ದೊಡ್ಡನಿದ್ದೀನಿ, ನಿಮಗೆ ಗೊತ್ತಾಗಲಿಲ್ವಾ ಅಂತ ಅಂದಾಗ, ಅಯ್ಯೋ ಏನೋ ಮಿಸ್ಟೇಕ್ ಮಾಡ್ಕೊಂಡೆ, ಅದನ್ನೇ ಎಷ್ಟೆಲ್ಲ ಕೇಳ್ತಿರ್ರಿ, ಅದೇ ಯಾಕ್ರಿ ಸಿಡ್ಕೊಂಡು ಈ ರೀತಿ ಆಡ್ತೀರಾ ಅಂತ ಗೌರಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಆದರೆ ಇದನ್ನೆಲ್ಲ ನೋಡಿದ ಕೋಳಿ ಚುರುಮುರಿ ಮಾತ್ರ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಶಂಕರ, ಏನು ನಾನು ದುರ್ವಾಸ್ವಾಸಿನ ಏನು ಅನ್ಕೊಂಡಿದ್ದೀರ ನೀವು, ಈ ವಿಷಯ ಏನಾದರೂ ಗಂಗೆ ಗೊತ್ತಾದರೆ ಏನು ಮದುವೆ ಗಂಡು ನಾನು, ಗಂಗಾ ತಪ್ಪಾಗಿ ತಿಳ್ಕೊಳ್ಳಲ್ವ ಅಂದಾಗ, ಅಯ್ಯೋ ಗಂಗಂಗೆ ನಾನು ಹೇಳ್ತೀನಿ ಬಿಡಿ ತಲೆ ಕೆಡಿಸ್ಕೋಬೇಡಿ ಅಂತ ಅಂದ್ಬಿಟ್ಟು ಗಂಗಾ ಗಂಗಾ ಅಂತ ಜೋರ ಕೂಗ್ತಾ ಇರಬೇಕಾದ್ರೆ ಶಂಕರ ಹೋಗಿ ಗೌರಿ ಬಾಯಿನ ಮುಚ್ಕೊಬಿಡ್ತಾನೆ. ಅಷ್ಟೊತ್ತಿಗೆ ಏನಾಯಿತು ಗೌರಿ ಅಂತ ಗಂಗಾ ಕೂಗ್ಕೊಂಡು ಬರ್ತಿರ್ಬೇಕಾದ್ರೆ ಶಂಕರ ಏನು ಗೊತ್ತಿಲ್ಲದಂಥರ ನಿಂತ್ಕೊಂಡಿರ್ತಾನೆ. ಆಗ ಬೇಕು ಬೇಕು ಅಂತ ನಾಟಕ ಮಾಡ್ಕೊಂಡು ಗೌರಿ ಅಳ್ತಾ ಇರ್ತಾಳೆ. ಏನಾಯಿತು ಹೇಳು ಹೇಳು ಯಾಕೆ ಅಳ್ತಾ ಇದೆಯಾ ಅಂತಂದಾಗ, ಅಯ್ಯೋ ನನ್ನ ಬಾಯಿಂದ ಯಾವ ರೀತಿ ಹೇಳಿ ಅಂತ ಗಟ್ಟಿಯಾಗಿ ಅವಳನ್ನ ಹಗ್ ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಅದೇನಾಯಿತು ಅಂತ ಹೇಳು ಗೌರಿ ಅಂತ ಗಂಗಾ ಕೇಳ್ತಿರ್ಬೇಕಾದ್ರೆ, ಅದೇನಾಯಿತು ಗೊತ್ತಾ, ಅದು ನಾನು ಈ ಥರ ಆಟ ಆಡ್ತಾ ಇದ್ನಲ್ಲ ಅಂದಾಗ, ಬೇಡ ಬೇಡ ಏನಿಲ್ಲ ಆಯಿತಾ, ಊಟ ಆಯಿತು ತಾನೇ ಹೋಗಿ ಮಲ್ಕೊಳ್ಳಿ ಇಬ್ಬರು ಅಂತ ಶಂಕರ ಹೇಳ್ತಾ ಇರ್ತಾನೆ. ಇಲ್ಲ ಶಂಕರ ಅವರೇ ನಾನು ಹೇಳ್ಬೇಕು ಸುಮ್ಮನೆ ಇರಿ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಬೇಡ ಅದೆಲ್ಲ ಏನಿಲ್ಲ ಚಿಕ್ಕ ವಿಷಯ ಆಯಿತಾ ಹೋಗಿ ಹೋಗಿ ಅಂತ ಅನ್ಬೇಕಾದ್ರೆ, ಬಿಡಿ ಶಂಕರ ಅವರು ಅವಳು ಹೇಳಿ ನೀವು ಯಾಕೆ ತಡಿತಾ ಇದ್ದೀರಾ ಅಂತ ಗಂಗಾ ಹೇಳ್ತಿರ್ಬೇಕಾದ್ರೆ, ಏನು ಮಾತಾಡಿದೆ ಶಂಕರ ನಿಂತ್ಕೋತಾನೆ. ಅದೇನಂತ ಹೇಳು ಅಂದಾಗ, ದಯವಿಟ್ಟು ನನ್ನ ಕ್ಷಮಿಸು, ಬೇಜಾರು ಮಾಡ್ಕೋಬೇಡ, ನಾನು ಭುವಿನೂ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬರ್ತಾ ಇದ್ವಾ, ಅಷ್ಟೊತ್ತಿಗೆ ಶಂಕರ ಅವರು ಬಂದುಬಿಟ್ರು, ನಾನು ಹಿಡಿತಾ ಹಿಡಿತಾ ಹೋಗಿ ಶಂಕರ ಅವ್ರನ್ನ ಈ ರೀತಿ ಹಗ್ ಮಾಡಿಕೊಂಡೆ ಅಂತ ಮತ್ತೆ ಹಗ್ ಮಾಡಿ ತೋರಿಸ್ತಿರ್ಬೇಕಾದ್ರೆ ಗಂಗನಿಗೆ ತುಂಬ ಉರಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಮತ್ತೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಬಿಡ್ರಿ ಗಂಗಾ ನೋಡ್ತಾ ಇದ್ದಾಳೆ ಅಂತ ಅಂದ್ರೂ ಸಹ ಬಿಡ್ದಲ್ಲೇ ಗಟ್ಟಿಯಾಗಿ ಶಂಕರನ್ನ ಹಿಡ್ಕೊಂಡಾಗ ಭುವಿ ಹೇಳ್ತಾ ಇರ್ತಾಳೆ, ಅಮ್ಮ ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ ಅದನ್ನೇ ಹೇಳಮ್ಮ, ಕಚ್ಚಿದ್ದು ಹೇಳಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆದರೆ ಈ ಗೌರಿಗೆ ಮಾತ್ರ ಅವಳೊಳಗೆ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಬಿಡಿ ಅದೆಲ್ಲ ಇನ್ನೇನಕ್ಕೆ ಅಂತ ಶಂಕರ ಹೇಳ್ತಾ ಇರ್ತಾನೆ. ಆಮೇಲೆ ಇಲ್ಲ ಅದೇನಂತ ಹೇಳಿ ಹೇಳಿ ಅಂತ ಮತ್ತೆ ಗಂಗಾ ಕೇಳ್ತಿರ್ಬೇಕಾದ್ರೆ ಬೇಡ ಆಯಿತಾ, ನಿನಗೆ ತುಂಬ ಬೇಜಾರಾಗುತ್ತೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಇಲ್ಲ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಮುಂದೆ ಏನಾಯಿತು ಅಂತ ಹೇಳಿ ಹೇಳು ಅಂತ ಫೋರ್ಸ್ ಮಾಡ್ತಿರ್ಬೇಕಾದ್ರೆ ಸರಿ ನಾನು ಹೇಳ್ತೀನಿ, ನೀನು ಅಳಬಾರ್ದು ಅಂದಾಗ ಪರವಾಗಿಲ್ಲ ಹೇಳು ಅಂತ ಹೇಳ್ತಾ ಇರ್ತಾಳೆ. ಆ ರೀತಿ ಆಯಿತಾ. ಆಮೇಲೆ ನಾನು ಭುವಿ ಅಂತ ಅಂದ್ಕೊಬಿಟ್ಟು ಕೆನ್ನೆನ ಶಂಕರವ್ರ ಕೆನ್ನೆನ ಕಚ್ಬಿಟ್ಟೆ. ಹಾಗೆ ಕಚ್ಚಿದ ತಕ್ಷಣ ಬ್ಯಾಲೆನ್ಸ್ ತಪ್ಪಿಟ್ಟು ಇಬ್ಬರು ಒಬ್ಬರ ಮೇಲೊಬ್ಬರು ಈ ಥರ ಬಿದ್ವಿ ಅಂತ ಅಂದಾಗ ಗಂಗನಿಗೆ ಮಾತ್ರ ತುಂಬ ಶಾಕಾಗಿ ಹಾಗೆ ತುಂಬ ಹೊಟ್ಟೆ ಉರಿ ಬಂದು ಗೌರಿ ಮುಖನ ನೋಡ್ತಾ ಇರ್ತಾಳೆ. ಶಂಕರ ಏನು ಮಾತಾಡೋಕ್ಕಾಗದೆ ತನ್ನ ಪಾಡಿಗೆ ತಾನು ಅವನು ಸಹ ನಿಂತ್ಕೊಬಿಡ್ತಾನೆ. ಅಲ್ಲ ಗೌರಿ, ನಿನಗೆ ಅಷ್ಟು ಗೊತ್ತಾಗಲ್ವಾ ಭುವಿಯಲ್ಲಿ ಶಂಕರವರೆಲ್ಲಿ ಅಂದಾಗ, ಅಯ್ಯೋ ಅದು ಕನ್ಫ್ಯೂಸ್ ಆಯಿತು ಆಯಿತಾ, ಆಟ ಆಡೋ ಇಂಟ್ರೆಸ್ಟಲ್ಲಿ ಇದ್ನಲ್ಲ ನನಗೆ ಭುವಿ ಯಾರು ಶಂಕರ ಯಾರು ಅಂತ ಒಂದು ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡು ಗಂಗಾ, ಇರೋದನ್ನೆಲ್ಲ ಹೇಳಿದೇನೆ ಆಯಿತಾ, ನೀನು ನನ್ನನ್ನು ತಪ್ಪಾಗಿ ತಿಳ್ಕೊಬಾರ್ದು, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಅದಕ್ಕೆ ಹೇಳಿದ್ದೀನಿ, ಶಂಕರವ್ರನ್ನ ತಪ್ಪಾಗಿ ತಿಳ್ಕೊಬಾರ್ದು ಅಂತಂದಾಗ ಏನು ಮಾತಾಡೋಕ್ಕಾಗದೆ ಗಂಗಾ ಸರಿ ಆಯಿತು ಬಿಡು, ನನಗೆ ಶಂಕರವ್ರ ಮೇಲೆ ನಂಬಿಕೆ ಇದೆ, ಇದನ್ನೆಲ್ಲ ಬಿಟ್ಟಾಕು, ಹೋಗಿ ನೀನು ಮಲ್ಕೋ ಅಂತ ಅಂದ್ಬಿಟ್ಟು ಶಂಕರವರೇ ನಾಳೆಯಿಂದ ಮದುವೆ ಕಾರ್ಯ ಎಲ್ಲ ಇದೆ, ಹೋಗಿ ಮಲ್ಕೊಳ್ಳಿ ಅಂತ ಅಂದ್ಬಿಟ್ಟು ಇಬ್ಬರು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿನೂ ಸಹ ಬಾ ಭುವಿ ಮಲ್ಕೊಳ್ಳೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಂಕರನಿಗೊಂಥರ ತಲೆ ಕೆಟ್ಬಿಟ್ಟು ಏನು ಮಾಡೋಕ್ಕಾಗದೆ ತನ್ನ ಪಾಡಿಗೆ ತಾನು ರೂಮಿಗೆ ಹೋಗ್ತಿರ್ಬೇಕಾದ್ರೆ ಕೋಡಿ ಚುರುಮರಿ ಇಬ್ಬರು ನಗಾಡ್ತಾ ಇರ್ತಾರೆ. ಏನು ಶಂಕರಣ್ಣ ಕುಚ್ಚು ಕುಚ್ಚು ಸ್ಟಾರ್ಟ್ ಆಯ್ತಾ ಅಂತ ಅನ್ಬೇಕಾದ್ರೆ ಕೋಪ ಮಾಡ್ಕೊಂಡು ಕೋಡಿ ಕೆನ್ನೆಗೆ ಹೊಡೆದು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಶಂಕರ ಮನೆ ಹತ್ರ ಟೆನ್ನಿಸ್ ಕೃಷ್ಣ ಅವರು ಬರ್ತಾರೆ ಆಯಿತಾ. ಆಟೋದಲ್ಲಿ ಬಂದು ಇಳಿದಾಗ ತಗೋ ದುಡ್ಡ ಅಂತ ಅಂದಾಗ ಆಟೋದವನೇ ಹೇಳ್ತಾ ಇರ್ತಾನೆ, ಅಲ್ಲ ಇದೇನಿದು ನೂರು ರೂಪಾಯಿ ಕೊಡ್ತಾಯಿದ್ದೀರಾ, ಇನ್ನೂರು ರೂಪಾಯಿ ಕೊಡಿ ಸರ್ ಅಂದಾಗ ಯಾಕಪ್ಪ ನಿನಗೆ ಕೊಡಬೇಕು ಅಂತ ಕೇಳ್ತಾ ಇರ್ತಾನೆ. ಅಲ್ಲ ಸರ್ ಇನ್ನೊಂಚೂರು ಮುಂದೆ ಇನ್ನೊಂಚೂರು ಮುಂದೆ ಅಂತ ಹತ್ತು ಕಿಲೋಮೀಟ್ರ್ ಮುಂದೆ ಕರ್ಕೊಬಂದಿದ್ದೀರಾ, ಇದಕ್ಕೆ ಇನ್ನೂರು ರೂಪಾಯಿ ಆಗಿದೆ, ಮೀಟ್ರು ಕೊಡಲೇಬೇಕು ಅಂತ ಅನ್ಬೇಕಾದ್ರೆ ಇಲ್ಲ ನಾನು ಯಾರು ಗೊತ್ತಾ ಅಂತ ಕೇಳ್ತಾ ಇರ್ತಾನೆ. ನೀವೇ ದೊಡ್ಡ ರಾಜಕಾರಣಿನ ಅಥವಾ ಫಿಲ್ಮ್ ಆ್ಯಕ್ಟರ್ಸ ಸರ್ ಅಂತ ಅನ್ಬೇಕಾದ್ರೆ ಫಿಲ್ಮ್ ಆ್ಯಕ್ಟರ್ಸ್ಗಿಂತ ಮೇಲೆ ರಾಜಕಾರಣಿಗಿಂತ ಕೆಳಗೆ ಆ ಥರ ಅನ್ಕೋ, ತಗೋ ಈಗ ನೂರು ರೂಪಾಯಿ ಅಂತ ಬೈತಾ ಇರ್ತಾನೆ. ನಿಂದೊಳ್ಳೆ ಕಾಟ ಆಯ್ತಲ್ಲಯ್ಯ ಕೊಡೆಯ ದುಡ್ಡು ಅಂದಾಗ ಒಂದು ಕೆಲಸ ಮಾಡು, ನಾನು ಎಲ್ಲಿಂದ ಕರ್ಕೊಬಂದಿದ್ದೆ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸು, ಅಲ್ಲಿಂದ ನಡ್ಕೊ ಬರ್ತೀನಿ ಅಂತ ಅನ್ಬೇಕಾದ್ರೆ ಅಪ್ಪ ದೊಡ್ಡ ನಮಸ್ಕಾರ ಕೊಡೆಯ ನೂರು ರೂಪಾಯಿ ಆದರೂ ಅಂತ ಬೈಕೊಂಡು ಆಟೋದವನು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅವನನ್ನ ಈ ಕಡೆ ಗಂಗಾ ನೋಡಿ ತುಂಬ ಖುಷಿ ಪಟ್ಬಿಟ್ಟು ಬಾವ ಅಂತ ಓಡ್ ಬರ್ತಾ ಇರ್ತಾಳೆ. ಬಾವ ಹೇಗಿದ್ದೀರ ಬಾವ ಅಂತ ಅಂದಾಗ ನಿಮ್ಮನೆಗಿಂತ ಯಕ್ವ ನಮ್ಮ ಮನೆಗಿನ ದಕ್ವ ಆ ಥರ ಇದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಗುಂಡ ಮತ್ತು ಈ ಕಡೆ ಭುವಿ ಇವ್ರು ಯಾರು ಅಂದಾಗ ನಮ್ಮ ಭಾವ ಅಂತ ಹೇಳ್ತಾ ಇರ್ತಾಳೆ. ಬಂದರೋ ಬಂದರೋ ಭಾವ ಬಂದರು ಅಂತ ಅವರಿಬ್ಬರು ಮಕ್ಕಳು ಸಹ ಸಾಂಗ್ ಹೇಳ್ತಾ ಇರ್ತಾರೆ. ಒಳಗಡೆ ಕರ್ಕೊ ಬಂದಾಗ ಶಂಕರವರೇ ಬನ್ನಿ ಸುನಂದಕ್ಕ ಬನ್ನಿ ಅಂತ ಎಲ್ಲರನ್ನೂ ಕರೆದಾಗ ಹೇಳು ಗಂಗಾ ಅಂತ ಅನ್ಬೇಕಾದ್ರೆ ಇವರು ನಮ್ಮ ಭಾವ ಆಯಿತಾ ಮದುವೆಗೋಸ್ಕರ ಬಂದಿದ್ದಾರೆ, ನಮ್ಮ ಚಿಕ್ಕಮ್ಮನ ಮಗಳು ಗಂಡ ವರ್ಷದಲ್ಲಿ ಭಾವ ಆಗಬೇಕು ಅಂದಾಗ ಹೌದಾ ಒಳ್ಳೇದಾಯ್ತು ಬಿಡಿ ಮದುವೆಗೆ ಬಂದಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಇವರು ಈ ಶಂಕರವರು ಮದುವೆ ಗಂಡು ಹಾಗೆ ಸುನಂದ ಅಂತ ನಮ್ಮ ಅಕ್ಕ ಅಂತ ಎಲ್ಲ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಗೌರಿನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ನಾನೇ ಹೇಳ್ತೀನಿ ಇವರು ನನ್ನ ಗಂಡ ಅಂತ ಅನ್ನಕೋಬೇಕಾದ್ರೆ ಗೌರಿ ಬಾಯಿನ ಈ ಕಡೆ ಮುಚ್ಕೊಬಿಟ್ಟು ಇವಳು ನನ್ನ ಫ್ರೆಂಡು ಆಯಿತಾ, ನಾಲ್ಕು ದಿನ ಮದುವೆಗೆ ಮುಂಚೆ ಮಗು ಜೊತೆ ಬಂದಿದ್ದಾಳೆ ಅಷ್ಟೇ ಭಾವ ಅಂತ ಅಂದಾಗ ಹಾಂ ಹೌದು ಹೌದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನಿಮಗೋಸ್ಕರ ಕಾಫಿ ಮಾಡ್ಕೊಬರ್ತೀನಿ ಭಾವ ಅಂದಾಗ, ಏನು ಭಾವ ಅಂತ ಅಂತೀಯ ಅಂತ ಗಂಗಾ ಬೈತಿರ್ಬೇಕಾದ್ರೆ, ನಿನಗೆ ಭಾವ ಅಂದಮೇಲೆ ನನಗೂ ಭಾವನೆ ಅಂತ ಅಂದಾಗ ಸರಿ ಆಯಿತು ಮಾಡ್ಕೊಬನ್ನಿ ಅಂತ ಹೇಳ್ತಾ ಇರ್ತಾರೆ. ಭಾವ ನೀವು ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ, ಇದೇನಿದು ಭಾವ ನಿಮ್ಮ ಸ್ಟೈಲ್ ಅಂದರೆ ಸ್ಟೈಲು, ನಾನಂತೂ ನೆಕ್ಸ್ಟ್ ಲೆವೆಲಲ್ಲಿ ಫಿದಾ ಆಗಿದ್ದೀನಿ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಏನಮ್ಮ ಮಾಡೋದು ನಮ್ಮೂರಲ್ಲಿ ಹಿಂಗೆ, ನಾನು ಅದಕ್ಕೆ ಇನ್ನೂ ಮುಂದುವರೆದಿಲ್ಲ, ಮುಂದುವರಿಕೆ ಟೌನಿಗೆ ಬಂದಿದ್ದೀನಿ ಅಂತ ಟೆನ್ನಿಸ್ ಕೃಷ್ಣ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ಕಾಫಿ ಆರೋಗುತ್ತೆ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಟೆನ್ನಿಸ್ ಕೃಷ್ಣ ಓದ್ತಾ ಇದ್ರೆ ಇವೆರಡು ಮಕ್ಕಳು ಬಂದರು ಬಂದರು ಭಾವ ಬಂದರು, ಹೋದರು ಹೋದರು ಭಾವ ಹೋದರು ಅಂತ ಡ್ಯಾನ್ಸ್ ಮಾಡ್ತಾ ಇರೋದನ್ನ ನೋಡಿ ಶಂಕರ ತುಂಬ ಖುಷಿ ಪಡ್ತಾ ಇರ್ತಾನೆ.
ಇಲ್ಲಾಂದರೆ.
ಶಂಕರ ಖುಷಿಯಾಗಿರೋದನ್ನ ನೋಡಿ ಗೌರಿನೂ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.